ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಭಾರತದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಮುಖ್ಯವಾಗಿ ಕೋವಿಡ್ ನಂತರ ಜನ ಆರೋಗ್ಯದ ಬಗ್ಗೆ, ಮುಖ್ಯವಾಗಿ ಚರ್ಮದ ಆರೋಗ್ಯದ ಬಗ್ಗೆ, ತಲೆಕೂದಲಿನ ಆರೋಗ್ಯದ ಬಗ್ಗೆ ಸಾಕಷ್ಟು ಒಂದು ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ. ಹೀಗಾಗಿ ಭಾರತದಲ್ಲಿ ಇವತ್ತು ವೆಲ್ನೆಸ್ ಇಂಡಸ್ಟ್ರಿ ಅನ್ನುವಂಥದ್ದು ಬಹಳ ದೊಡ್ಡ ಒಂದು business ಅಪಾರ್ಚುನಿಟಿ ಆಗಿ ಬೆಳೆದಿದೆ. ಹಾಗಾಗಿ ಇವತ್ತಿನ ಈ ವಿಶೇಷ ಎಪಿಸೋಡ್ನಲ್ಲಿ ನಾವು Ocean Blue Wellness ಸಂಸ್ಥೆಯ ಸ್ಥಾಪಕರಾದ ರವಿ ಅವರನ್ನ ಇವತ್ತು ಈ ಮುಖ್ಯವಾಗಿ ವೆಲ್ನೆಸ್ ಇಂಡಸ್ಟ್ರಿ ಬಗ್ಗೆ, ಅಲ್ಲಿನ ಅವರ ಒಂದು ಸಕ್ಸಸ್ ಜರ್ನಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಮತ್ತು ಅವರ ಸಾಕಷ್ಟು ಒಂದು ಗೈಡೆನ್ಸ್ ಅನ್ನ ಪಡೆದಕ್ಕೋಸ್ಕರ ಇವತ್ತು ನಾವು ಸಂದರ್ಶನ ಮಾಡೋಣ. ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ರವಿ ಅವರೇ.
ನಮಸ್ತೆ.
ಅಂದಹಾಗೆ ಈ ವೆಲ್ನೆಸ್ ಇಂಡಸ್ಟ್ರಿ ಬಗ್ಗೆ ತಾವು ಯಾವ ರೀತಿ ಪ್ರವೇಶ ಮಾಡಿದ್ರಿ ಅಂತ, ಯಾಕಂದ್ರೆ ನೀವು ಟ್ರಾವೆಲ್ಸ್ ಇಂಡಸ್ಟ್ರಿನಲ್ಲಿ ಸನ್ ಟ್ರಾವೆಲ್ ಲಿಂಕ್ ಮೂಲಕ ಸಾಕಷ್ಟು ತಮ್ಮ ಒಂದು business ಜರ್ನಿಯನ್ನು ಶುರು ಮಾಡಿದ್ರಿ.
ಹ್ಞೂ, ಹೌದು,
ನಂತರ ತಾವು ಕೋವಿಡ್ ಘಟ್ಟದ ನಂತರ ವೆಲ್ನೆಸ್ ಇಂಡಸ್ಟ್ರಿ ಕೂಡ ಪದಾರ್ಪಣೆ ಮಾಡಬೇಕು ಅಂತ ಭಾವಿಸ್ಕೊಂಡು ಅದರಲ್ಲೂ ಕೂಡ ಬಹಳ ಯಶಸ್ವಿಯಾಗಿ ಹಲವಾರು ಸೆಂಟರ್ಗಳ ಮೂಲಕ ಒಂದು ಸರ್ವಿಸ್ ಅನ್ನು ಕೊಡ್ತಾ ಇದ್ದೀರಿ. ಈ ಒಂದು ಜರ್ನಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಮಾತು ಹೇಳ್ತೀರಾ ಅಂತ?
ಖಂಡಿತ ಹೇಳ್ತೀನಿ. ಸೊ ಇದು ನನಗೆ ಐಡಿಯಾ ಬಂದಿದ್ದು ಎರಡು ಸಾವಿರದ ಹದಿನೈದರಲ್ಲೇ ಬಂತು ನನಗೆ.
ಓಕೆ.
ಎರಡು ಸಾವಿರದ ಹದಿನೈದರಲ್ಲೇ ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ಹ್ಞೂ
ಕಾರಣಾಂತರಗಳಿಂದ ಆಗಲಿಲ್ಲ. ಕಾರಣಾಂತರ ಹೇಗೆ ಅಂತಂದರೆ, ಇದು ನಾವು ಮಾಡಬೇಕಾ ಬೇಡವಾ, ಈ ಟ್ರಾವೆಲ್ಸ್ ಮಾಡ್ತಾಯಿದ್ದೀನಿ, ಅದ್ರ ಜೊತೆಯಲ್ಲಿ ಈ ಇಂಡಸ್ಟ್ರಿ ನಿಮ್ಮ ನಾಲೆಡ್ಜ್ ಇಲ್ಲ, ಐಡಿಯಾ ಇಲ್ಲ, ಆಮೇಲೆ ಇದು ಯಾರೋ ಬೇರೆಯವ್ರು ಮಾಡೋದು ಹಾಗೆ ಹೀಗೆ ಅನ್ನೋ ಥರ ಒಂದು ಥಾಟ್ ಪ್ರೊಸೆಸ್ಸಲ್ಲಿ ಒಂದು ಎರಡು ಮೂರು ವರ್ಷ ನನಗೆ ಎಕ್ಸ್ಪೆಂಡ್ ಆಗ್ತಾ ಬಂತದು.
ಹ್ಞೂ ಕರೆಕ್ಟ್. ಓಕೆ.
ಸೊ ಅದಾದಮೇಲೆ ಫೈನಲಿ ಇದನ್ನು ಸ್ಟಾರ್ಟ್ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದಾಗ ನಾನು ಆರ್ ಎನ್ ಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ.
ಆರ್ ಎನ್ ಡಿ ಅಂತಂದರೆ ನಾನೊಬ್ಬ ಮ್ಯಾನೇಜರ್ನ ಅಪಾಯಿಂಟ್ ಮಾಡಿಕೊಂಡೆ.
ಹ್ಞೂ
ಸೊ ಅವ್ರಿಗೆ ನಾನು ಆರ್ ಎನ್ ಡಿ ಮಾಡೋದಕ್ಕೆ ಎಂಟೈರ್ ಬ್ಯಾಂಗ್ಳೂರಿಗೆ ನಾನು ಕಳಿಸ್ತಾ ಇದ್ದೆ ಅವ್ರಿಗೆ.
ಹ್ಞೂ
ಸೊ ಈ ಇಂಡಸ್ಟ್ರಿ ಹೇಗಿದೆ, ಸೊ ಇಂಡಸ್ಟ್ರಿ ಹೇಗೆ ನಡೀತಾ ಇದೆ, ಅದಕ್ಕೆ ಸ್ಕೋಪ್ ಇದೆಯಾ, ಸೊ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೇನು ಕೊಡ್ಬೋದು, ಇದನ್ನೆಲ್ಲ ಒಂದು ಸ್ವಲ್ಪ ಥಾಟ್ ಪ್ರೊಸೆಸ್ ರೆಡಿ ಮಾಡಿ ನಾನು ಅವ್ರಿಗೆ ಚೆಕ್ ಲಿಸ್ಟ್ ಮಾಡಿ ಕಳಿಸ್ಕೊಟ್ಟೆ.
ಹ್ಞೂ
ಸೊ ಅವರು ಡೈಲಿ ನನಗೆ ಹೋಗಿ end of the day report ಕೊಡ್ತಾ ಬಂದರು.
ಓ
ಸೊ ಅದರಲ್ಲಿ ನನಗೆ ಡೈಲಿ ಒಂದೊಂದು ಕಂಪನಿದು ನಾನು ಒಂದು ಸ್ವಲ್ಪ ಅನಲೈಸ್ ಮಾಡ್ತಾ ಬಂದೆ.
ಹ್ಞೂ
ಓಕೆ, ಇವ್ರು ಹೀಗೆ ಮಾಡ್ತಾ ಇದ್ದಾರೆ, ಹೀಗೆ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ
ಸೊ ಆಗ ನನಗೆ ಕಾನ್ಫಿಡೆಂಟ್ ಬಂತು, ಮಾಡಲೇಬೇಕು, ಇದು ಯಾರು ಬೇಕಾದರೂ ಮಾಡ್ಬೋದು, ಯಾರೋ ಆ ಒಂದು ಸಂಬಂಧಪಟ್ಟವರೇ ಮಾಡಬೇಕು, ಇವರೇ ಮಾಡಬೇಕು ಅನ್ನೋದು ನನಗೆ ಅಲ್ಲಿ ಹೋಯಿತು.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಎರಡು ಸಾವಿರದ ಇಪ್ಪತ್ತು ಜನ್ವರಿನಲ್ಲಿ ಆರ್ ಆರ್ ರಾಜರಾಜೇಶ್ವರಿ ನಗರಲ್ಲಿ ಒಂದು ಜಾಗ ತೊಗೊಂಡೆ, ಕೃಷ್ಣ ಗಾರ್ಡನಲ್ಲಿ.
ಹ್ಞೂ
ಅಲ್ಲಿ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಆ ಆರು ತಿಂಗಳು ನಾನೇನೊಬ್ಬ ಮ್ಯಾನೇಜರ್ನ ಇಟ್ಕೊಂಡು ನಾನು ಆರ್ ಎನ್ ಡಿ ಮಾಡಿದ್ದೆ. ಅದನ್ನೆಲ್ಲ ಒಂದು ಥಾಟ್ ಪ್ರೊಸೆಸ್ ತೊಗೊಂಡು ನಾನು ಒಬ್ಬ ಮ್ಯಾನೇಜರ್ನ ಸಪ್ರೇಟ್ ಹೈಯರ್ ಮಾಡಿಕೊಂಡೆ ಈ ಇಂಡಸ್ಟ್ರಿಗೋಸ್ಕರನೇ.
ಹ್ಞೂ
ಸೊ ಅವರ ಒಂದು ಇದರಲ್ಲಿ ನಾಲೆಡ್ಜಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಆರ್ ಆರ್ ನಗರದಲ್ಲಿ ಬ್ರಾಂಚ್ ಸ್ಟಾರ್ಟ್ ಮಾಡಿದ್ದು.
ಓಕೆ.
Ocean Blue Wellness ಅಂತ.
ಓ
ಸೊ Ocean Blue Wellness ಯಾಕೆ ಇಟ್ವಿ ನಾವು ಅಂತಂದರೆ, ಈ ವೆಲ್ನೆಸ್ ಇಂಡಸ್ಟ್ರಿ ಅಂತಂದರೆ ನಿಮಗೊಂದು ರಿಫ್ರೆಶ್ಮೆಂಟು ಅಥವಾ ಒಂದು ರಿಲ್ಯಾಕ್ಸೇಷನ್ನು.
ನಿಜ ನಿಜ ಹ್ಞೂ
ಈಗಿಂದೊಂದು I T B T ಟ್ರೆಂಡಲ್ಲಿ ಅಥವಾ ಈ ಒಂದು ಪ್ರೆಷರ್ ಲೈಫಲ್ಲಿ ಎಲ್ಲರೂ ಬೆಳಗ್ಗೆಯಿಂದ ಸಂಜೆವರೆಗೂ ವರ್ಕ್ ಫ್ರಮ್ ಹೋಮ್ ಅಂದ್ಕೊಂಡು ಅಥವಾ ಬೇರೆ ಕಡೆ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡಿ ಅಥವಾ ಎಲ್ಲೋ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿ ಈಗಿಂದ ಆ ಒಂದು ಪ್ರೆಷರ್ ರೈಸಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ.
ಕರೆಕ್ಟ್. ಹೌದು.
ಸೊ ನಾವು ಅವ್ರು ನಮ್ಮ ಒಂದು ಸೆಂಟರಿಗೆ ಬಂದರೆ ಏನು ಅವರಿಗೆ ನಾವು ಪಾಸಿಬಿಲಿಟಿ ರಿಲ್ಯಾಕ್ಸೇಷನ್ ಕೊಡ್ಬೋದು, ರಿಫ್ರೆಶ್ಮೆಂಟ್ ಏನು ಕೊಡ್ಬೋದು ಅಂತೇಳಿ ಆ ಕೋ ನಾನು ಸ್ಟಾರ್ಟ್ ಮಾಡಿದಾಗ ಐಡಿಯಾ ಬಂತು.
ಹ್ಞೂ
ಅದೇ ಟೈಮಲ್ಲಿ ಕೋವಿಡ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಮಾಡಿದ್ದು ಬಂದಿದ್ದು. ಆಗ ನಾವಿನ್ನೂ ಕಂಪ್ಲೀಟ್ ಆಗಿರಲಿಲ್ಲ ಪ್ರಾಜೆಕ್ಟ್, ನಮ್ಮದು ಇಂಟೀರಿಯರ್ ವರ್ಕ್ ನಡೀತಾ ಇತ್ತು. ಸೊ ಆ ಟೈಮಲ್ಲಿ ಹೈಜಿನ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಆಗ್ತಾ ಹೋಗ್ತು. ನಾವೇನು ಸ್ಟಾರ್ಟ್ ಮಾಡಿದಾಗ ವೆಲ್ನೆಸ್ ಸೆಂಟರು ರಿಫ್ರೆಶ್ಮೆಂಟ್ ಕೊಡಬೇಕು ಅನ್ನೋ ಥರ ಏನಿತ್ತು, ಕೋವಿಡ್ ಬಂದ ತಕ್ಷಣ ನಮ್ಮದು ಥಾಟ್ ಪ್ರೊಸೆಸ್ ಬೇರೆ ಥರ ಆಯಿತು. ಅದನ್ನು ತುಂಬ ಚಾಲೆಂಜಿಂಗಲ್ಲಿ ತೊಗೊಂಡು ಅದಕ್ಕೊಂದು ಟೀಮ್ ಸೆಟ್ ಮಾಡಿದೆ ನಾನು, ಇದನ್ನೇನೇನೆಲ್ಲ ಇಂಪ್ಲಿಮೆಂಟ್ ಮಾಡ್ಬೋದು ಅಂತ. ಸೊ ಜನಗಳಿಗೆ ನಮ್ಮ ಸೆಂಟರ್ಗೆ ಬರೋದಕ್ಕೆ ಭಯ ಆಗಬಾರ್ದು.
ಹ್ಞೂ
ಆ ಟೈಮಲ್ಲಿ ಕೋವಿಡ್ ಬೇರೆ ಇದ್ದಿದ್ದರಿಂದ ನೀವು ನಂಬಲ್ಲ, ಆ ಟೈಮಲ್ಲಿ ಸಲೂನ್ ಇಂಡಸ್ಟ್ರಿನೂ ಕ್ಲೋಸ್ ಆಗಿತ್ತು, ಓಪನ್ ಮಾಡಬಾರ್ದು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ನಾವು ಆವಾಗ ಟೈಮ್ ಕೊಟ್ಟಿದ್ದರು, ಮಾರ್ನಿಂಗ್ ಲೆವೆನ್ ಓ ಕ್ಲಾಕಿಂದ ಟೂ ಓ ಕ್ಲಾಕ್ ಅಷ್ಟೇ ಓಪನಿಂಗು, ಆಮೇಲೆ ಮತ್ತೆ ಮಾಡೋಗಿಲ್ಲ ಅಂತ ಟೈಮ್ ಸ್ಪಿಟ್ ಇದಾಗಿತ್ತು ಗೌರ್ಮೆಂಟಿಂದ. ನೀವು ನಂಬಲ್ಲ, ಆ ಟೈಮಲ್ಲಿ ನಮಗೆ ತುಂಬ ಜನ ಕ್ಲೈಂಟು ಬಂದರು, because of our hygiene ಹೇಗೆ ಮೇಂಟೈನ್ ಮಾಡ್ತಾಯಿದ್ದೀವಿ ಅನ್ನೋ ಥರ.
ಓ ಹ್ಞೂ
ಖಂಡಿತ ನೀವು ಹೇಳಿದಾಗೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಅನ್ನೋದು ದೇಹದ ಒಳಗಡೆ ಮಾತ್ರ ಅಂತ ಅಂದ್ಕೊಂಡಿರ್ತಾರೆ. ಸೊ ದೇಹದ ಆಚೆನೂ ನಾವು ಆರೋಗ್ಯ ಕಾಪಾಡಬೇಕಾಗುತ್ತೆ.
ಕರೆಕ್ಟ್.
ನೀವು ಹೇಳಿದಾಗೆ ಕೂದಲು ಭಾಗ ಆಗಿರ್ಬೋದು, ಹೇರ್ಸ್ ಸಂಬಂಧಪಟ್ಟಂಗೆ ಅಥವಾ ಸ್ಕಿನ್ ಸಂಬಂಧಪಟ್ಟಂಗೆ. ಸೊ ಅದನ್ನು ನಮಗೆ ಆರೋಗ್ಯ ಅನ್ನೋದು ತುಂಬ ಇಂಪಾರ್ಟೆನ್ಸ್ ಅಲ್ಲೂ ಬರುತ್ತೆ ನಿಮಗೆ.
ಹೌದು.
ಅದನ್ನು ನಾವು ಫೋಕಸ್ ಮಾಡ್ತಾ ಬರ್ತಾ ಹೋದಾಗ ಖಂಡಿತ ನಾವು ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು ಇಂಪ್ರೆಷನ್ನು ಅಥವಾ ಒಂದು ಕಾನ್ಫಿಡೆಂಟು ಇವತ್ತಿಗೆ ನಮಗೆ ನಾಲ್ಕು ಬ್ರಾಂಚ್ಗಳನ್ನು ಓಪನ್ ಮಾಡೋಷ್ಟು ಒಂದು ಕಾನ್ಫಿಡೆಂಟ್ ಕೊಟ್ಟಿದೆ.
ಹ್ಞೂ
ರೀಸೆಂಟಾಗಿ ನಾವು ಲಾಸ್ಟ್ ಮಂತ್ ಓಪನ್ ಮಾಡಿದ್ವಿ ಒಂದು,
ಓಕೆ.
ಫೆಬ್ರವರಿನಲ್ಲಿ ಓಪನ್ ಮಾಡಿದ್ವಿ.
ಹಾಂ ಹಾಂ
ಸೊ ನಾಲ್ಕು ಬ್ರಾಂಚಲ್ಲಿ ನಮಗೆ ಸರಿಸುಮಾರು ಒಂದು ಒಂಬತ್ತರಿಂದ ಹತ್ತು ಸಾವಿರ ಜನ ಸರ್ವಿಸ್ ತೊಗೊಂಡಿದ್ದಾರೆ ನಮ್ಮ ಹತ್ರ.
ಓಹೋ.
ಸೊ ಎಲ್ಲ ರಂಗದಲ್ಲೂ ಬಂದಿದ್ದಾರೆ.
ಹ್ಞೂ
ನಾವಿನ್ನೂ ಯಾವುದು ಫ್ರಾಂಚೈಸಿ ಅಂತ ಏನು ಬಿಟ್ಟಿಲ್ಲ ಈ ಬಿಸ್ನೆಸ್ಸನ್ನು.
ಓಕೆ.
ತುಂಬ ಜನ ಫ್ರಾಂಚೈಸಿ ಕೇಳ್ತಾ ಇದ್ದಾರೆ.
ಹಾಂ
ಇದು ನಮ್ಮದೇ own brand, O B W ಅಂತ ಆಗಿದೆ. ಒ ಬಿ ಡಬ್ಲ್ಯೂ ಅಂದರೆ Ocean Blue Wellness ಅಂತ.
ಓಕೆ. ಹ್ಞೂ
ನಮ್ಮ ಹತ್ರ ಟೀಮ್ ಹೇಗಿದ್ದಾರೆ ಅಂದರೆ, ಯಾರೋ ಬಂದರು ಅವ್ರನ್ನ ತೊಗೊಳ್ತೀವಿ ಅಂತ ಇಲ್ಲ, ನನ್ನ ಹತ್ರ ರಿಕ್ರೂಟ್ಮೆಂಟ್ ಟೀಮ್ ಇದೆ ಒಂದು.
ಹ್ಞೂ
ಸೊ ಅವ್ರೇನು ಮಾಡ್ತಾರೆ, ಯಾರೇ ಸ್ಟಾಫ್ ಬಂದರೆ ಅವ್ರಿಗೆ ನಮ್ಮ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು ನಾವೇನು ಮೇಂಟೈನ್ ಮಾಡ್ತಾ ಬಂದಿದ್ದೀವಿ, ನಾವು ಕಸ್ಟಮರ್ಗೆ ಏನು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇದ್ದೀವಿ, ಅದ್ರ ಸಂಬಂಧಪಟ್ಟಾಗೆ ಒಂದು ಎರಡು ತಿಂಗಳು ನಾವು ಅವರಿಗೆ ಒಂದೂವರೆ ಎರಡು ತಿಂಗಳು ಸ ಟ್ರೈನಿಂಗ್ ಕೊಡ್ತೀವಿ.
ಹಾಂ ಹಾಂ
ಸೊ ಟ್ರೈನಿಂಗ್ ಕೊಟ್ಟಾದಮೇಲೆ ನಮ್ಮ ಒಂದು ಥಾಟ್ ಏನಿದೆ ಅದನ್ನು ಅವ್ರಿಗೆ ಅರ್ಥ ಮಾಡಿಸ್ತೀವಿ.
ಹ್ಮ್.
ಅದಾದಮೇಲೆ ನಾವು ಅವ್ರಿಗೆ ಬ್ರಾಂಚ್ಗೆ ಸರ್ವಿಸ್ ಕೆಲಸಕ್ಕೆ ಕಳಿಸ್ಕೊಡೋದು.
ಹ್ಮ್.
ಅಲ್ಲಿವರೆಗೂ ಒಂದೂವರೆ ತಿಂಗಳು ಟ್ರೈನಿಂಗ್ ಕೊಡ್ತೀವಿ.
ಓಹೋ.
ಸೊ ಹಾಗಾಗಿ ಹೆಂಗೆ ಹೇಳ್ಬೋದು ನೀವು ಅವ್ರಿಗೆ ಅಂದರೆ, ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ಡ್ ಟೀಮ್ ಅಂತ ಹೇಳ್ಬೋದು, ಅಥವಾ ವೆಲ್ ಟ್ರೈನ್ಡ್ ಟೀಮ್ ಅಂತ ಹೇಳ್ಬೋದು, ಅಥವಾ ಎಲ್ಲ ಒಂದು ಡಿಗ್ರಿ ಹೋಲ್ಡರ್ ಅಂತ ಹೇಳ್ಬೋದು.
ಹ್ಮ್.
ಆ ಥರ ಅಂದರೆ ಈ ಇಂಡಸ್ಟ್ರಿಗೆ ಏನು ಬೇಕು ಅಥವಾ ಜನಗಳಿಗೆ ಏನು ಬೇಕು, ಅವ್ರನ್ನ ಹೇಗೆ ಅಕ್ಸೆಪ್ಟ್ ಮಾಡಬೇಕು, ಹೇಗೆ ಬಿಹೇವ್ ಮಾಡಬೇಕು, ಹೇಗೆ ಟ್ರೀಟ್ ಮಾಡಬೇಕು, ಅದನ್ನೆಲ್ಲ ನಾವು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಆಮೇಲೆ ಕೆಲಸಕ್ಕೆ ತೊಗೊಳ್ತೀವಿ.
ಓಕೆ.
ಹಾಗಾಗಿ ಆ ನಿಟ್ಟಿನಲ್ಲಿ ಬಂದಾಗ ನಾವು ಖಂಡಿತ ಆದಷ್ಟು ಕಡಿಮೆ ಒಂದು ಅವಧಿಯಲ್ಲಿ ಒಂದು ಒಂಬತ್ತರಿಂದ ಹತ್ತು ಸಾವಿರ ಜನಕ್ಕೆ ನಾವು ಸರ್ವಿಸ್ ಕೊಟ್ಟಿದ್ದೀವಿ.
ಹ್ಮ್.
ಖಂಡಿತ ಯಾರ್ಯಾರು ನಮಗೆ ಒಂಬತ್ತು ಹತ್ತು ಸಾವಿರ ಜನ ಸರ್ವಿಸ್ ತೊಗೊಂಡಿದ್ದಾರೆ, ಖಂಡಿತ ನಾನು ಅವ್ರಿಗೆ thank you ಹೇಳಲೇಬೇಕು.
ಹ್ಮ್.
ಪ್ರತಿ ವರ್ಷ ಈ ಥರ ಒಂದೊಂದು ಮಾಡೋಣ ಅಂತ ಒಂದು ಐಡಿಯಾ ಮಾಡ್ಕೊಂಡಿದ್ದೀವಿ ನಮ್ಮ ಮ್ಯಾನೇಜ್ಮೆಂಟಿಂದ,
ಓಹ್! ಹ್ಮ್.
ಮಾಡ್ತೀವಿ ಸರ್.
ಸರ್, ಈಗ ಈ ವೆಲ್ನೆಸ್ ಇಂಡಸ್ಟ್ರಿನಲ್ಲಿ ಈ ರೀತಿಯ ಒಂದು ಸೆಂಟರನ್ನು ಓಪನ್ ಮಾಡಬೇಕಿದ್ರೆ ಎಷ್ಟು ಬಂಡವಾಳ ಬೇಕಾಗುತ್ತೆ, ಆಮೇಲೆ ಮೂಲ ಸೌಕರ್ಯಗಳು ಏನೆಲ್ಲ ಬೇಕಾಗುತ್ತೆ, ಇದಕ್ಕೆ ಬೇಕಾದಂತಹ ಮೆಷಿನರಿಗಳಿರ್ಬೋದು ಅಥವಾ ಈ ಸೌಂದರ್ಯವರ್ಧಕ ಸಾಧನಗಳಿರ್ಬೋದು, ಈ ರೀತಿಯಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಲಿಕ್ಕೆ ಏನೆಲ್ಲ ಬೇಕಾಗುತ್ತೆ, ಆಮೇಲೆ ಯಾವೆಲ್ಲ ಕೌಶಲ್ಯಗಳು ಬೇಕಾಗುತ್ತೆ ಅಂತ ಹೇಳ್ತೀನಿ.
ಹ್ಞೂ ಸರ್, ಖಂಡಿತ ಇದಕ್ಕೆ ಟೀಮ್ ಹಂಡ್ರೆಡ್ ಪರ್ಸೆಂಟ್ ಬೇಕಾಗುತ್ತೆ.
ಹ್ಮ್.
ಟೀಮ್ ಹೇಗೆ ಅಂತಂದರೆ ಎಲ್ಲ ಟ್ರೈನ್ ಇರೋಂಥ ಟೀಮ್ ಬೇಕಾಗುತ್ತೆ. ಈಗ ನಿಮಗೆ ಆ ಒಂದು ಇಂಡಸ್ಟ್ರಿ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತ ಅಂದಾಗ ನೀವು ನಾಲೆಡ್ಜ್ ಇರೋ ಅಂಥ ಟೀಮ್ನ ತೊಗೊಳ್ಲೇಬೇಕಾಗುತ್ತೆ, ಇಲ್ಲಾಂದರೆ ರನ್ ಮಾಡೋದು ಕಷ್ಟ ಇದೆ.
ಹ್ಮ್. ಹ್ಮ್. ಹ್ಮ್.
ಸೊ ನೀವು ಫಸ್ಟು ಬೇಸ್ ಸೆಟ್ ಮಾಡಬೇಕಾಗಿರೋದು ಸ್ಟ್ರಾಂಗ್ ಟೀಮ್ ಸೆಟ್ ಮಾಡಬೇಕು.
ಓಕೆ.
ಅದಾದಮೇಲೆ ಈಗಿಂದೆಲ್ಲ ಕೆಮಿಕಲ್ ಟ್ರೆಂಡ್ ಆಗ್ಬಿಟ್ಟಿದೆ. ಕೆಮಿಕಲ್ ಈಗ ಈ ಕೆಮಿಕಲ್ ಇಲ್ಲ ಅಂದರೆ ಏನೂ ಇಲ್ಲ, ಹಂಗಾಗ್ಬಿಟ್ಟಿದೆ ಈಗ.
ಹ್ಮ್.
ಸೊ ಅದನ್ನು ನಾವು ಆರ್ ಎನ್ ಡಿ ಮಾಡಿ ಏನು ಜನಗಳಿಗೆ ನಾವು ಆದಷ್ಟು ಕೆಮಿಕಲ್ ಕಡಿಮೆ ಇರೋ ಅಂಥ ಐಟಮ್ಗಳನ್ನ ಯೂಸ್ ಮಾಡಬೇಕು, ಯಾವುದು ಅವ್ರಿಗೆ ಸ್ಕಿನ್ ಆಗಲಿ ಹೇರ್ ಆಗಲಿ ಡ್ಯಾಮೇಜ್ ಆಗಬಾರ್ದು.
ಹ್ಮ್. ಓಕೆ.
ಆ ನಿಟ್ಟಿನಲ್ಲಿ ನಾವು ತುಂಬ ಕೆಲಸ ಮಾಡಿದ್ದೀವಿ. ಅದು ಆದಷ್ಟು ನಾವು ಒಂದು ಕೆಮಿಕಲ್ ಫ್ರೀ ಇರೋ ಅಂಥ ವಸ್ತುಗಳನ್ನ ಜಾಸ್ತಿ ಯೂಸ್ ಮಾಡ್ತೀವಿ.
ಕರೆಕ್ಟ್.
ಕೆಲವು ಏನು ಮಾಡೋಕ್ಕಾಗಲ್ಲ, ಸಣ್ಣ ಪುಟ್ಟ ಯೂಸ್ ಮಾಡಬೇಕಾಗುತ್ತೆ. ಸಿ ಬಂಡವಾಳ ಅಂತಂದರೆ ನೀವು ಯಾವ ಮಟ್ಟಲ್ಲಿ ಇದನ್ನು ನೀವು ಎಸ್ಟಾಬ್ಲಿಷ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ನೀವು ಎಷ್ಟು ಜಾಗ ತೊಗೊಂಡಿದ್ದೀರಾ ಒಂದು ಕಂಪನಿಗೋಸ್ಕರ ಅನ್ನೋದು ಅಥವಾ ಒಂದು ಸೆ ವೆಲ್ನೆಸ್ ಸೆಂಟ್ರಿಗೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್. ಓಕೆ.
ನೀವು ಹತ್ತು ಲ ಹದಿನೈದು ಹತ್ತರಿಂದ ಇಪ್ಪತ್ತು ಲಕ್ಷದಲ್ಲೂ ನೀವು ಆ ಸೆಂಟ್ರನ್ನ ಓಪನ್ ಮಾಡ್ಬೋದು.
ಹ್ಮ್.
ಒಂದೂವರೆ ಎರಡು ಕೋಟಿನೂ ಖರ್ಚು ಮಾಡಿ ಆ ಸೆಂಟ್ರನ್ನ ಮಾಡ್ಬೋದು ನೀವು.
ಕರೆಕ್ಟ್. ಹ್ಮ್.
ಆ ಲಕ್ಸುರಿನೆಸ್ಸು, ಆ ಒಂದು ಹೈಜೀನು, ಆ ಒಂದು ಕ್ವಾಲಿಟಿ, ಆಮೇಲೆ ನಾವು ಯೂಸ್ ಮಾಡೋ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು, ಅಥವಾ ನಾವು ಎಲ್ಲ ಪ್ರತಿಯೊಂದು ಏನೋ ಐಟಮ್ಸ್ ಏನು ಯೂಸ್ ಮಾಡ್ತೀವಿ, ಮಷಿನರೀಸು, ಅದೆಲ್ಲ ನೀವು ಕ್ವಾಲಿಟಿ ಯೂಸ್ ಮಾಡಬೇಕು, ಒಂದು ರಿಸಲ್ಟ್ ಬರಬೇಕು, ರಿಸಲ್ಟ್ ಓರಿಯೆಂಟೆಡ್ ಕೊಡಬೇಕು ಅಂದರೆ ಖಂಡಿತ ಜಾಗದ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಒಂದು ಕೋಟಿ, ಒಂದೂವರೆ ಕೋಟಿ, ಎರಡು ಕೋಟಿ ಹಿಂಗೆಲ್ಲ ಆಗುತ್ತೆ.
ಓಕೆ.
ಸೊ ನೀವು ಹಾಗಂತ ಅಂದ್ಬಿಟ್ಟು ಅಷ್ಟು ಮಾಡಲೇಬೇಕು ಅಂತಲೂ ಏನಿಲ್ಲ.
ಹಾಂ.
ಹದಿನೈದು ಇಪ್ಪತ್ತು ಲಕ್ಷದಲ್ಲೂ ನೀವು business ಸ್ಟಾರ್ಟ್ ಮಾಡ್ಬೋದು.
ಓಕೆ.
ಅದ್ರ ತಕ್ಕಂತೆ ನೀವು ಇಂಟೀರಿಯರ್ ಮಾಡ್ಕೊಬೇಕಾಗುತ್ತೆ.
ಓಕೆ. ಈಗ ಅದಕ್ಕೆ ಲೈಸೆನ್ಸ್ ಪ್ರೊಸೀಜರ್ ಏನಾದರೂ ಇರುತ್ತಾ ಹೇಗೆ?
ಇದೆ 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 ಅದಕ್ಕೆಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಸರ್ ಕರ್ನಾಟಕ ಸರ್ಕಾರದಿಂದ ಎಲ್ಲ ಏನೇನೆಲ್ಲ ತೊಗೊಬೇಕು ಖಂಡಿತ ತೊಗೊಳ್ಲೇಬೇಕಾಗುತ್ತೆ.
ಹ್ಮ್. ಹ್ಮ್.
ನಾಲ್ಕರಿಂದ ಐದು ವೆರೈಟಿ ಆಫ್ ಡಾಕ್ಯುಮೆಂಟ್ಸ್ ಬರುತ್ತೆ, ಅದೆಲ್ಲ ಮಾಡಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ಲೋಕಲ್ ಅಥಾರಿಟಿಯಿಂದ ಲೈಸೆನ್ಸ್ ಅನ್ನು ತಗೊಂಡು ಶುರು ಮಾಡ್ಬೋದು business ಅಂತ ತಾವು ಹೇಳ್ತಾ ಇದ್ದೀರಿ.
ಮಾಡಬೇಕು ಮಾಡ್ಬೋದು ಮಾಡ್ಬೋದು.
ಲೊಕೇಶನ್ ಇದರ ಒಂದು ಮಹತ್ವ ಏನು ಅಂದ್ರೆ ಅಂದ್ರೆ ಸಾಮಾನ್ಯವಾಗಿ ಯಾವ ಪ್ರದೇಶದಲ್ಲಿ ಇದನ್ನ ಈ ವೆಲ್ನೆಸ್ ಸೆಂಟರ್ ಮಾಡಿದ್ರೆ ಅದು ಹೆಚ್ಚು ಯಶಸ್ವಿ ಆಗ್ಬೋದು ಅಂತ ಹೇಳ್ತೀರಾ? ಆ ಥರ ಏನಾದ್ರು ಇದೆಯಾ ಹೇಗೆ?
ಹೌದು ಸರ್, ಖಂಡಿತ ಇದೆ.
ಹ್ಮ್
ಅದೂ ತುಂಬ ಮ್ಯಾಟ್ರ್ ಆಗುತ್ತೆ ಈ ಇಂಡಸ್ಟ್ರಿನಲ್ಲಿ.
ಹ್ಮ್ ಹ್ಮ್
ಇದು ನೀವು ಯಾವುದು ಅಂತ ಹಿಂಗೆ ಎಕ್ಸಾಕ್ಟ್ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ಎಸ್, ನಮಗೇನು ಅಂದರೆ ಕ್ರೌಡ್ ಮೂಮೆಂಟ್ ಇರಬೇಕು.
ಓಕೆ,
ಕ್ರೌಡ್ ಮೂಮೆಂಟ್ ಇರಬೇಕು ಅಂದರೆ ಜನಗಳು ಹೋಗಬೇಕು, ಬರ್ತಾ ಇರಬೇಕು. ಆ ಥರ ಜಾಗದಲ್ಲಿ ಮಾಡಿದ್ರೆ ಸ್ವಲ್ಪ ಆದಷ್ಟು ಬೇಗ ನಾವು ಸಕ್ಸಸ್ ಕಂಡ್ಕೊಬೋದು. ಅದರಲ್ಲಿ ಜಾಗ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ಜಾಗದಲ್ಲಿ ಮಾಡ್ತೀವಿ, ಆ ಜಾಗ ಜನ ಇಷ್ಟಪಡ್ತಾರಾ, ಅಲ್ಲಿ ಬಂದು ಜನ ಟೈಮ್ ಸ್ಪೆಂಡ್ ಮಾಡ್ತಾರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಈ ಒಂದು ಲಕ್ಸುರಿನೆಸ್ ಲೆವೆಲಲ್ಲಿ ನೀವು ಇಂಡಸ್ಟ್ರಿ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಖಂಡಿತ ಅವ್ರಿಗೆ ಪಾರ್ಕಿಂಗ್ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್.
ಸೊ ಪಾರ್ಕಿಂಗ್ ಎಲ್ಲಿ ನಿಮಗೆ ಆದಷ್ಟು ಅವೈಲೇಬಲ್ ಇದೆ ಆ ಜಾಗದಲ್ಲಿ ಮಾಡಿದ್ರೆ ಹೇಗೆ ಅಂದರೆ, ಒಂದು ಸರ್ವಿಸ್ಗೆ ಅಂತ ಬಂದರೆ ಗೆಸ್ಟ್ ಯಾರಾದ್ರೂ ಮಿನಿಮಮ್ ನಾಲ್ಕರಿಂದ ಐದು ಅವರ್ ಸರ್ವಿಸ್ ತೊಗೊಳ್ಳೋರು ಇರ್ತಾರೆ.
ಹ್ಮ್ ಹ್ಮ್
ಓಕೆ, ಕಲರಿಂಗ್ ಅಂತೆ, ಹೇರ್ ಕಟ್ ಅಂತೆ, ಇನ್ನೊಂದು ಪೆಡಿಕ್ಯೂರು, ಹೆಡ್ ಮಸಾಜು, ಆ ಥರದ್ದೆಲ್ಲ ನೀವು ಒಂದೊಂದೇ ಆ್ಯಡ್ ಆಗ್ತಾ ಹೋದಾಗ ನಾಲ್ಕರಿಂದ ಐದು ಗಂಟೆ ನಿಮಗೆ ತೊಗೊಳುತ್ತೆ. ಆ ಟೈಮಲ್ಲಿ ಅವರು ಒಂದು ವೆಹಿಕಲಲ್ಲಿ ಬರೋರಿಗೆ ಕಾರ್ ಪಾರ್ಕಿಂಗ್ ಒಂದು ಫೆಸಿಲಿಟಿ ಕೊಟ್ಬಿಟ್ರೆ ಸೊ ಖಂಡಿತ ಆರಾಮಾಗಿ ರಿಲ್ಯಾಕ್ಸೇಷನಲ್ಲಿ ಹೋಗ್ತಾರೆ. ಹಂಗಾಗಿ ನಾವು ಯಾವ business ಮಾಡಿದ್ರೂ especially B to C, business to customer ಏನು ಮಾಡ್ತೀವಿ, ಅದು ನಮಗೆ ಜಾಗ ಅನ್ನೋದು ಒಂದು ಖಂಡಿತ ಇಂಪಾರ್ಟೆಂಟ್ ಟಾಪಿಕ್ ಅದು.
ಹ್ಮ್ ಓಕೆ ಸರ್, ಈಗ ಸರ್ವಿಸ್ಗೆ ಸಂಬಂಧಪಟ್ಟಾಗ ಹೇಳಿದ್ರೆ ಎಷ್ಟು ವೆರೈಟಿಯ ಸರ್ವಿಸ್ಗಳು ಸಾಮಾನ್ಯವಾಗಿ ಒಂದು ವೆಲ್ನೆಸ್ ಸೆಂಟ್ರಲ್ಲಿ ಸಿಗುತ್ತೆ?
ಸರ್, ಹಾಗೆ ನೀವು ಹೇಳೋದಾದರೆ ಒಂದು ಐನೂರಿಂದ ಆರುನೂರು ಸರ್ವಿಸ್ ಬರುತ್ತೆ ಸರ್ ಈ ಇಂಡಸ್ಟ್ರಿನಲ್ಲಿ.
ಓಹೋ ಹೋ ಹೋ ಓಹೋ ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲದಕ್ಕೂ ಒಂದೊಂದು ನೇಮ್ ಇಟ್ಟಿದ್ದೀವಿ, ಪ್ರತಿಯೊಂದಕ್ಕಾಗುತ್ತೆ. ಈಗ ಹೇರ್ ಕಲರ್ಗೆ ಒಂದಿರುತ್ತೆ, ನೀವೆಲ್ಲ ಒಂದು ಒಂದು ten percent of hair colour ಮಾಡೋದಕ್ಕೆ ಹೇ ಒಂದು ನೇಮ್ ಇರುತ್ತೆ, ಬಿಯರ್ ಟ್ರಿಮ್ ಇರುತ್ತೆ, ಕ್ಲೀನ್ ಶೇವ್ ಅಂತ ಇರುತ್ತೆ, ಆಮೇಲೆ ನಮ್ಮ ಬ್ಯೂಟಿ ಸ್ಕಿನ್ ಸಂಬಂಧಪಟ್ಟಂಗೆ ಫೇಶಿಯಲ್ಸ್ ಇರುತ್ತೆ, ಅದರಲ್ಲಿ ಕ್ಲೀನಪ್ ಅಂತ ಇರುತ್ತೆ, ಡಿ ಟ್ಯಾನ್ ಅಂತ ಇರುತ್ತೆ, ಪಿಗ್ಮೆಂಟೇಷನ್ ಅಂತ ಇರುತ್ತೆ.
ಹಾಂ ಹ್ಞೂ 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 ಹ್ಞೂ
ಈ ಥರ ಸಾವಿರಾರು ಲಿಸ್ಟ್ ಇದೆ ಸರ್ ಅದು. ಸೊ ನಾನು ಹ್ಞೂ
ಕರೆಕ್ಟ್. ಯಾಕಂದ್ರೆ ನಾವೆಲ್ಲ ಸಣ್ಣ ಇದ್ದಾಗ ಒಂದು ಹತ್ತು ಹದಿನೈದು ಥರದ್ದು ಮಾತ್ರ ಕೇಳ್ತಾ ಇದ್ವಿ. ಸೊ ಅವಾಗ ಬಟ್ ಇವಾಗ ನೂರಾರು ರೀತಿಯದ್ದು, ಐನೂರಕ್ಕೂ ಮಿಕ್ಕಿದ್ದು ಇದೆ ಅನ್ನುವಂಥದ್ದು.
ಆಗಿದೆ ಆಗಿದೆ ಇದೆ. ಈಗ ಐನೂರಿಂದ ಐನೂರೈವತ್ತು ಸರ್ವಿಸ್ವರೆಗೂ ನಮ್ಮಲ್ಲೇ ಅವೈಲೇಬಲ್ ಇದೆ.
Okay
Okay, so mens and womens ಎರಡಿಗೂ ನಿಮ್ಮ ನಮ್ಮ ಹತ್ರ ಅವೈಲೇಬಲ್ ಇರೋದ್ರಿಂದ, ಯೂನಿಸೆಕ್ಸ್ ಸಲೂನ್ ಆಗಿರೋದ್ರಿಂದ, ಸೊ ನಾವೀಗ ಸಲೂನಾಗಿ ಸ್ಟಾರ್ಟ್ ಮಾಡಿದ್ವಿ ಇಂಡಸ್ಟ್ರಿ ಸ್ಟಾರ್ಟಿಂಗಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ.
ಓಕೆ
ಈಗ ನಾವು ಅದನ್ನು ಅಸ್ಥೆಟಿಕ್ ಕ್ಲಿನಿಕ್ವರೆಗೂ ತೊಗೊಂಬಂದಿದ್ದೀವಿ.
ಓಹೋ
ಅಂದರೆ ಇವಾಗ ನಮ್ಮ ಹತ್ರ ಡಾಕ್ಟರ್ಸ್ ಇದ್ದಾರೆ, ಅಸ್ಥೆಟಿಷಿಯನ್ಸ್ ಇದ್ದಾರೆ, ಅವರೆಲ್ಲ ಎಕ್ಸ್ಪರ್ಟ್ ಇದ್ದಾರೆ.
ಹ್ಞೂ
ಅಂದರೆ ಸ್ಕಿನ್ನು ಹೇರ್ ಸಂಬಂಧಪಟ್ಟಂಗೆ ಅವ್ರ ಹತ್ರ ನಿಮಗೆ ಇದು ಮಾಡಿ ಏನು ಕನ್ಸಲ್ಟೇಷನ್ ಕೊಟ್ಟು ಆಮೇಲೆ ನಿಮಗೆ ಸರ್ವಿಸ್ ಕೊಡ್ತೀವಿ. ಸೊ ಹಾಗಾಗಿ ಇದು ತುಂಬ ಬೂಮಪ್ಪಲ್ಲಿ ಹೋಗ್ತಾ ಇದೆ business.
ಹ್ಞೂ ಹ್ಞೂ ಹ್ಮ್ ಹ್ಮ್ ಸೊ ಇದಕ್ಕೆ ಬೇಕಾದಂತಹ ನಾಲೆಜ್ ಇದೆಯಲ್ಲ, ಸೊ ಅದನ್ನು ನೀವು ಹೇಗೆ ಗಳಿಸಿದ್ರಿ ಅಂತ?
ಹ್ಞೂ ಹ್ಞೂ ಸರ್, ಅದೇ ನಾಲೆಡ್ಜು ನಾನು ಆವಾಗಲೇ ಹೇಳ್ದಂಗೆ ನನಗೆ ನಾಲೆಡ್ಜ್ ಇಲ್ಲ ಅಂದರೆ ನಾನು ನಾಲೆಡ್ಜ್ ಇರೋರನ್ನ ಹೈಯರ್ ಮಾಡ್ಕೊಬೇಕು ಫಸ್ಟು.
ಹ್ಮ್ ಓಕೆ ಹಾಂ ಹ್ಮ್
ಸೊ ನಾನು ಆ ಕೆಲಸ ಮಾಡಿದೆ ಸ್ಟಾರ್ಟಿಂಗಲ್ಲೇ. ನನಗಂತೂ ಇದ್ರ ಬಗ್ಗೆ ಫೈವ್ ಪರ್ಸೆಂಟು ನಾಲೆಡ್ಜ್ ಇರಲಿಲ್ಲ.
ಹ್ಮ್
ಖಂಡಿತ ನಾನು ನಾಲೆಡ್ಜ್ ಇರೋರನ್ನ ತೊಗೊಂಡೆ. ನನಗೆ business ದೃಷ್ಟಿಯಿಂದ ಎಲ್ಲ ನಾಲೆಡ್ಜ್ ಇತ್ತು.
ಕರೆಕ್ಟ್ ಹ್ಮ್
business ನ ಹೇಗೆ ಸೆಟಪ್ ಮಾಡ್ಬೋದು, ಹೇಗೆ ಕೊಡ್ಬೋದು, ಅದನ್ನು ಹೇಗೆ ನಾನು ಸೆಟಪ್ ಮಾಡಬೇಕು ಅನ್ನೋದಿತ್ತು. ಅದನ್ನು ನಾನು ಡಿಫಿಕಲ್ಟ್ ಆಗಿಲ್ಲ.
ಕರೆಕ್ಟ್ ಹ್ಮ್
ನನಗೆ ಸರ್ವಿಸ್ ವೈಸಲ್ಲಿ ಡಿಫಿಕಲ್ಟ್ ಇತ್ತು, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಇಂಡಸ್ಟ್ರಿ ಮಾಡಬೇಕು ಅನ್ನೋ ಥಾಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಗ ನಾನು ಟೀಮ್ ಎಕ್ಸ್ಪರ್ಟ್ ಇರೋರನ್ನ ತೊಗೊಂಡೆ.
ಕರೆಕ್ಟ್
ಅವರ ಒಂದು ಕ್ಯಾಪ್ಟನ್ಶಿಪ್ಪಲ್ಲಿ ಚೆನ್ನಾಗಿ ಹೋಗ್ತಾಯಿದೆ ಸರ್.
ಓಕೆ ಸೊ ಇದಕ್ಕೆ ಬೇಕಾದ ಬಂಡವಾಳದ ಬಗ್ಗೆ ನಿಮ್ಮ ಓನ್ ಬಂಡವಾಳವನ್ನು ಹಾಕಿದ್ರಾ ಅಥವಾ ಲೋನ್ ಏನಾದ್ರು ಮಾಡಿದ್ರೆ ಹೇಗೆ? ಅಂದರೆ ಫಂಡ್ ರೈಸಿಂಗ್ ಯಾವ ಥರ ಮಾಡಿದಿರಿ ಅಂತ?
ಸರ್, ಬಂಡವಾಳನ ಬೇಕಾಗುತ್ತೆ ಸರ್.
ಹ್ಮ್
ಬಂಡವಾಳ ನನ್ನ ನಾನು ಬೇರೆ ಇಂಡಸ್ಟ್ರಿನಲ್ಲಿ ಇದ್ದಿದ್ದರಿಂದ ನನಗೆ ನಾನು ಹಾಗೆ ಸಪೋರ್ಟ್ ಮಾಡ್ತಾ ಬಂದೆ.
ಕರೆಕ್ಟ್ ಹ್ಮ್ ಈಗ ನಾನು ಹೇಳೋದು ಹೊಸೊಬ್ಬರಿಗೆ ಇದಕ್ಕೆ ಬೇಕಾದ ಏನಾದರೂ ಎಮ್ ಎಸ್ ಎಮ್ ಇ ಕಡೆಯಿಂದ ಲೋನ್ ಏನಾದರೂ ಸಿಗುತ್ತಾ, ಬ್ಯಾಂಕ್ ಲೋನ್ ಏನಾದರೂ ಪಡೆಯೋದು ಚಾನ್ಸಸ್ ಇರುತ್ತಾ ಏನು ಅಂತ?
ಇಷ್ಟು ಇದೆ ಸರ್. ಈಗ ಸ್ಟಾರ್ಟ್ ಎಂಟ್ರ ಸ್ಟಾರ್ಟಪ್ ಎಂಟರ್ಪ್ರೈನರ್ಸ್ಗಂತೂ ಗೌರ್ಮೆಂಟ್ ಆಫ್ ಇಂಡಿಯಾ ಆಗಲಿ, ಕರ್ನಾಟಕ ಆಗಲಿ ತುಂಬ ಆಪ್ಷನ್ ಇದೆ ಅವ್ರಿಗೆ, ಆಪರ್ಚುನಿಟಿ ಇದೆ.
ಹ್ಮ್ ಓಕೆ ಹ್ಮ್ ಹ್ಮ್
ಎಮ್ ಎಸ್ ಎಮ್ ಇನಲ್ಲಿ ತೊಗೊಳ್ಳೋಂಥದ್ದು, ಮುದ್ರಾ ಲೋನ್ ತೊಗೊಳ್ಳೋಂಥದ್ದು, ತುಂಬ ಆಪ್ಷನ್ ಇದೆ.
ಹ್ಮ್
ಸೊ ಖಂಡಿತ ಅದನ್ನು ಅವ್ರ ನಾಲೆಡ್ಜ್ ತೊಗೊಂಡು ಆ ಒಂದು ಡಿಪಾರ್ಟ್ಮೆಂಟ್ಗೆ ಹೋಗಿ ಏನೇನೆಲ್ಲ ಸೌಲಭ್ಯಗಳು ಸಿಗುತ್ತೋ ಯೂಸ್ ಮಾಡಿಕೊಂಡ್ರೆ ಆ ಒಂದು ಆ ಮಟ್ಟದಲ್ಲಿ ಖಂಡಿತ ಅವ್ರು ಬೆಳೆಸ್ಬೋದು.
ಓಕೆ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಮತ್ತು ಉದ್ಯಮಿ ಆಗಬೇಕು ಅಂತ ಬಯಸುವವರಿಗೆ, ಮುಖ್ಯವಾಗಿ ವೆಲ್ನೆಸ್ ಇಂಡಸ್ಟ್ರಿನಲ್ಲಿ ನಿಮ್ಮ ಒಂದು ನೀವು ಕೊಡುವಂಥ ಒಂದು ಟಿಪ್ಸ್ ಏನು ಅಂತ?
ಹ್ಞೂ ಸರ್, ವೆಲ್ನೆಸ್ ಅಂತ ಅಂದರೆ ಅಗೇನ್ ಹೇಳ್ದಂಗೆ ಒಂದು ರಿಲ್ಯಾಕ್ಸೇಷನ್ನು, ರಿಫ್ರೆಶ್ಮೆಂಟಿಗೆ ಜನ ಬರ್ತಾರೆ. ಸೊ ನಾನು ಆ ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡೋರ್ಗೆ ಹೇಳೋದೇನು ಅಂದರೆ, ಅಗೇನ್ ನೀವು ಅದ್ರ ಬಗ್ಗೆ ನಾಲೆಡ್ಜ್ ತಿಳ್ಕೊಳ್ಳಿ. ನಾಲೆಡ್ಜ್ ತಿಳ್ಕೊಂಡಾದಮೇಲೆ ನೀವು ಖಂಡಿತ ಅದನ್ನು ಬೆಳೆಸ್ಬೋದಿಲ್ಲ ಅಂತಲ್ಲ. ಬಂಡವಾಳ ಎಷ್ಟಿದ್ರೂ ಮಾಡ್ಬೋದು. ನನಗೆ ಕೋಟಿಗಟ್ಟಲೆ ಬೇಕು ಅಂತೇನಿಲ್ಲ. ನೀವು ಹತ್ತು ಲಕ್ಷ ಬಂಡವಾಳ ಇದ್ರೂ ಈ ವೆಲ್ನೆಸ್ ಇಂಡಸ್ಟ್ರಿ ಸ್ಟಾರ್ಟ್ ಮಾಡ್ಬೋದು. ಅದನ್ನು ಹೇಗೆ ಮಾಡ್ಬೋದು, ಚಿಕ್ಕದಾಗಿ ಚೊಕ್ಕದಾಗಿ ಜನಗಳಿಗೆ ಏನು ಬೇಕು. ಈಗಿನ ಜನ ಈಗ ಎಲ್ಲರೂ ಸ್ಕಿನ್ನು ಹೇರ್ ಬಗ್ಗೆ ಇಂಪಾರ್ಟೆನ್ಸ್ ಕೊಡೋದ್ರಿಂದ, ಬ್ಯೂಟಿ ಬಗ್ಗೆ ಅವ್ರ ಕಾನ್ಸಂಟ್ರೇಷನ್ ಇರೋದ್ರಿಂದ, ಸೊ ಕೆಮಿಕಲ್ ಫ್ರೀ ಆದಷ್ಟು ನಾವು ಕೊಡ್ತಾ ಹೋಗಬೇಕು. ಆರ್ಗ್ಯಾನಿಕಲಿ ಏನು ಬೇಕು ಅದನ್ನು ನಾವು ಕೊಡ್ತಾ ಹೋದರೆ ಖಂಡಿತ ಅದು ರಿಸಲ್ಟ್ ಓರಿಯೆಂಟೆಡ್ ಇದೆ, ಇಲ್ಲ ಅಂತಲ್ಲ. ನಾವು ಅದನ್ನೇ ಸ್ವಲ್ಪ ಪುಷ್ ಮಾಡಿ ಅದನ್ನು ಜನಗಳಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಹೋದರೆ, ಸಿ ನಾವು ಬೇರೆಯವ್ರಿಗಿಂತ ನಾವೇನು ಭಿನ್ನ ಅನ್ನೋದನ್ನ ಯಾವತ್ತೂ ಬಿಸ್ನೆಸ್ಸಲ್ಲಿ ತೋರಿಸ್ಬೇಕು. ಆಗ ತಾನೇ ಬಿಸ್ನೆಸ್ಸಲ್ಲಿ ಬೆಳೆಯೋದಕ್ಕೆ ಸಾಧ್ಯ.
ನಮ್ಮ ವೀಕ್ಷಕರಿಗೆ ಇಷ್ಟೊತ್ತು ಓಷನ್ ಬ್ಲೂ ವೆಲ್ನೆಸ್ನ ಒಂದು ಸಕ್ಸಸ್ ಸ್ಟೋರಿ ಮತ್ತು ಈ ವೆಲ್ನೆಸ್ ಇಂಡಸ್ಟ್ರಿಯ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.